ಶಿವಾರ್ಜುನ ಮರುದ ಮೇಲೊಡಲು ಶಿವಾರ್ಜುನ ಹೊರಟನಾದಿ ಸಂಭ್ರಮದೊಳಾದಿನ, ಹೊರಟನಾದಿ ಸಂಭ್ರಮದೊಳಾದಿನ. ಸ್ಮರಿಸುತ್ತಲೇ ಮನದಲ್ಲೇ, ಸ್ಮರಿಸುತ್ತಲೇ ಮನದಲ್ಲಿ ದರ್ಶನವನು, ದರ್ಶನವನು. ಸ್ಮರಿಸುತ್ತಲೇ ಮನದಲ್ಲಿ ದರ್ಶನವನು. ಓ
ಪ್ರಿಯ ಸ್ನೇಹಿತ ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿಯೂ ಬದುಕಿನಲ್ಲಿ ಹುಟ್ಟಿದ ನಂತರ ಸಾವು ಎನ್ನುವುದು ಒದಗಿ ಬರುವಲ್ಲಿಯವರೆಗೂ ಆಗಾಗ ಒಡಮೂಡುವುದೇ ಪ್ರಶ್ನೆ.
ಮಿತ್ರ, ಹೌದು.
ಹುಟ್ಟಿದಂತಹ ಶಿಶುವನ್ನು ಕಣ್ಣು ಬೀಳುತ್ತಾ ಇರುವ ಹಾಗೆ ತಂದೆ ತಾಯಿಗಳು ಯಾರು ಎನ್ನುವ ಪ್ರಶ್ನೆ, ಹಾಗೆ ಸ್ವಲ್ಪ ಬುದ್ಧಿ ಕಲಿತಾ ಇರುವ ಹಾಗೆ ತನ್ನ ಮನೆಯವರೆಲ್ಲ ಯಾರು ಎನ್ನುವಂತಹ ಪ್ರಶ್ನೆ, ಪ್ರೌಢಾವಸ್ಥೆಗೆ ಬರುತ್ತಾ ಇರುವ ಹಾಗೆ ಒಳ್ಳೆಯ ಗೆಳೆಯರು ಯಾರು ಎನ್ನುವ ಪ್ರಶ್ನೆ, ಹಾಗೆಯೇ ಪ್ರಾಯ ಸಮರ್ಥನಾದ ಮೇಲೆ ನಾಳೆಯ ದಿವಸ ತನ್ನನ್ನು ಮದುವೆಯಾಗುವಂತಹ ಹೆಣ್ಣು ಅಥವಾ ಗಂಡೋ ಯಾರೋ ಎನ್ನುವಂತಹ ಪ್ರಶ್ನೆ, ಇದೆಲ್ಲವೂ ಕಳೆಯುತ್ತಾ ಇರುವ ಹಾಗೆ ಬದುಕಿನ ಕೊನೆಯಲ್ಲಿ ತನ್ನ ಸಾವು ಯಾವಾಗ ಎನ್ನುವ ಪ್ರಶ್ನೆ.
ಹೌದು. ಹೌದು.
ಆದ್ದರಿಂದಲೇ ಮನುಷ್ಯನ ಬದುಕಿನಲ್ಲಿ ಪ್ರಶ್ನಾರ್ಥಕ ಎನ್ನುವುದು ವಿಶೇಷವಾದಂತಹ ಮಹತ್ವ ಪಡೆದಿದೆ
ಈ ಪ್ರಸಂಗವೇ ಪ್ರಶ್ನಾರ್ಥಕ
ಅಲ್ವಾ? ಅದಕ್ಕಿಂತಲೂ ವಿಶೇಷ ಗೊತ್ತಾ? ಇಷ್ಟೆಲ್ಲ ಪ್ರಶ್ನಾರ್ಥಕವನ್ನ ಕುತೂಹಲದಿಂದ ಕಂಡು ಕೊನೆಗೆ ಹೋಗುವಾಗ ಪ್ರಶ್ನಾರ್ಥಕ ಇಷ್ಟೇಯ ಎನ್ನುವುದು ಪ್ರಶ್ನೆ.
ಹೌದೌದು.
ಹಾಗಾಗಿ ಈ ಬದುಕಿನಲ್ಲಿ ಬರುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾದಂತಹ ಉತ್ತರವನ್ನು ಕಂಡುಕೊಳ್ಳಬೇಕು ಅಂತಾದ್ರೆ ಭೌತಿಕವಾದಂತಹ ಸಾಮರ್ಥ್ಯ, ಜಾಣ್ಮೆ ಎನ್ನುವುದು ಬೇಕೇ ಬೇಕು.
ಹೌದು.
ಹೇಳಿ ಕೇಳಿ ಮಹೇಂದ್ರಗಿರಿಯ ಮಲ್ಲಿಕಾರ್ಜುನ ಮಹಾರಾಜನ ಸುಕುಮಾರನಾಗಿರುವಂತಹ ಶಿವಾರ್ಜುನ ಬದುಕಿನಲ್ಲಿ ಏನನ್ನೋ ಕನಸನ್ನಾಗಿ ಕಂಡವ, ಅದನ್ನು ನನಸನ್ನಾಗಿಸಿಕೊಳ್ಳುವಲ್ಲಿ ಮುಂದುವರಿದವ. ಈಗ ಹೊರಟು ನಿಂತದ್ದು ಯಾಕಾಗಿ? ಮದುವೆಯಾಗಬೇಕು ಎನ್ನುವ ಘನ ಉದ್ದೇಶದಿಂದ.
ಸರಿ ಸರಿ.
ಮದುವೆಯಾಗಬೇಕು ಅಂತಾದ್ರೆ ಯೋಗ್ಯಳಾದಂತಹ ರಾಜಕುಮಾರಿ ಆಗಬೇಕು ಎನ್ನುವಂತಹ ನನ್ನ ತಂದೆಯ ಕನಸು ಅವರಾಗಿಯೇ ನಿಶ್ಚಿತಾರ್ಥ ಮಾಡಿದಾಗ ನಾನು ಈಡೇರಿಸಿಕೊಂಡಿದ್ದೇನೆ. ಹೆಣ್ಣನ್ನು ನಾನು ನೋಡದೇ ಇದ್ರು ಅವಳ ಬಗ್ಗೆ ಒಂದು ಅಭಿಪ್ರಾಯ ಮೂಡ್ತಾ ಇತ್ತು.
ನಿಶಿತಾರ್ಥದ ಕಾರ್ಯವಿಲ್ಲದೆ ನಿಶ್ಚಿತಾರ್ಥದ ಕಾರ್ಯವಿಲ್ಲದೆ ಸ್ವಚ್ಛ ಮನದಲ್ಲಿ ಗೈವಾ ಲಗ್ನವು, ಸ್ವಚ್ಛ ಮನದಲ್ಲಿ ಗೈವಾ ಲಗ್ನವು. ಆ ಅಚ್ಚರಿಯು ನಿನಗಾದರೂ, ಅಚ್ಚರಿಯು ನಿನಗಾದರೂ ಜಗ ಮೆಚ್ಚುತ್ತಿಹುದು. ಅಚ್ಚರಿಯು ನಿನಗಾದರೂ ಜಗ ಮೆಚ್ಚುತ್ತಿಹುದು. ಆ ಆ ಆ ಅಚ್ಚರಿಯು ನಿನಗಾದರೂ ಜಗ ಮೆಚ್ಚುತ್ತಿಹುದು. ಆ.
ಎಷ್ಟು ಬೇಡದರೂ ನೀನು ಏನು ಇಷ್ಟು ಮೊರೆಯುವ ಮೆಚ್ಚುವ ತಾನೆಲ್ಲರ ಕೇಳುತ್ತರವನ. ನಾನಿಷ್ಟೊತ್ತು ಶಾಂತ ಸ್ವರದಲ್ಲಿಯೇ ಮಾತಾಡ್ತಾ ಇದ್ದದ್ದು ಯಾಕೆ ಗೊತ್ತಾ?
ನಿಮಗೆ ಶಾಂತ ಸ್ವರ ಸಿಕ್ಕುದು ಅಪರೂಪವ.
ಅಲ್ಲವೇ ಅಲ್ಲ, ಈ ಪ್ರಸಂಗದಲ್ಲಿ ನಮ್ಮ ಜೋರ್ ಸ್ವರ ಬೇಡ ಅಂತ ನಾನು ಸುಮ್ಮನೆ ಉಳಿದದ್ದು ಅಷ್ಟೇ.
ಮತ್ತ ಅವ ಈಗಾಗಲೇ ಸ್ವರ ಏರ್ಸಿದ್ದೆ. ನೀ ಇಷ್ಟೊತ್ತಿಗೆ ಮುಂಗಾರು ಮಳೆಯಲ್ಲಿ.
ಮರ್ಯಾದೆಯಿಂದ ಹೋಗ್ತೀಯಾ ಅಥವಾ ತಕ್ಕ ಶಾಸ್ತಿ ಮಾಡಿಯೇ ಮುಂದರಿಬೇಕಾ?
ಅದ್ ನಿನ್ನ ಕೈ, ನಿನ್ನ ಒಬ್ಬರ ಕೈ
ಏನು ಸಾವಿರ ಸುಳ್ಳನ್ನು ಹೇಳಿ ಆದರೂ ಒಂದು ಮದುವೆ ಮಾಡಿಸಬೇಕು ಎನ್ನುವುದು ಹಿರಿಯರಾಡಿದ ಮಾತು. ಆದ್ರೆ ನಿನಗದು ಅರ್ಥ ಆಗುವುದಿಲ್ಲ. ಆಗಬೇಕಾದಂತಹ ಶುಭ ಕಾರ್ಯವನ್ನ ತಪ್ಪಿಸುವುದಕ್ಕೆ ಪ್ರಯತ್ನಿಸ್ತಾ ಇದ್ದೀಯ. ಇವತ್ತು ನನಗೆ ಉಪಟಳ ಕೊಟ್ಟ ನೀನು ನಾಳೆ ಊರಿನವರಿಗೆಲ್ಲ ಉಪಟಳ ಕೊಟ್ಟೀಯೆ. ಆ ಕಾರಣಕ್ಕಾಗಿ ನಿನ್ನಂಥವ ಇರಬಾರ್ದು ಅಂತಾದ್ರೆ ನಿನ್ನ
ಆಯ್ತಪ್ಪ, ಅವ ಮಾತಾಡ.
ಏನು?
ಅದನ್ನ ನೋಡೋದು ನೋಡುವ ಹೇಗೆ ಮಾಡ್ತಾರೆ. ಈಗ ಕತ್ತು ಬೇಡ, ಹಿಡಿ.
ಹ್ಮ್.
ಭಯಪಾಲಿಸಿ.
ಅದಿಲ್ಲ ಅವರ ಹತ್ರ. ಇದು ಬೇಕಾದ್ರೆ ಉಂಟು, ಅದಿಲ್ಲ.
ಏನೋ ಒಂದು ವಿಷಯ.
ಈಗಲಾದ್ರೂ ಒಂದು ಮನಸ್ಸು ಮಾಡಿ.
ಮನಸ್ಸು ಮಾಡಿದ್ರೆ ತಲೆ ಕಡಿತೇನೆ ಈಗ ಅಷ್ಟೇ.
ಅವಳು ಒಳ್ಳೆಯವಳು. ಅವಳಂತಹ ಹೆಣ್ಣು ಪ್ರಪಂಚದಲ್ಲಿ ಹುಡುಕಿದರೂ ಮತ್ತೊಬ್ಬಳು ಸಿಗುವುದಕ್ಕೆ ಸಾಧ್ಯತೆಗಳಿಲ್ಲ. ಪುಟಕ್ಕಿಟ್ಟ ಚಿನ್ನ ಅವಳು. ಅವಳನ್ನು ಬಿಟ್ಟು ಬದುಕುವ ಸಾಮರ್ಥ್ಯ ನನಗಿಲ್ಲ ಸ್ವಾಮಿ. ಆದ್ರಿಂದ ಈ ರೀತಿ ಬಂದು ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ.
ಪೂಜಿತಳ ಬಗೆಗಾಗಿ ನುಡಿದ ಶುಭ ನುಡಿಗೆ ಸೋಜಿಗವಗೊಳ್ಳುವನ ಶಿವನವನ ಬಗೆಗೆ.
ಇವ ಹೇಳಿ. ಆತ್ಮೀಯ, ಬಹಳ ಆಶ್ಚರ್ಯ ಆಗ್ತಾ ಇದೆ.
ಮಿತ್ರ,
ಇವನನ್ನು ನಂಬುವುದೋ ನಂಬದೇ ಇರುವುದೋ ಎನ್ನುವುದೇ ಗೊಂದಲಕ್ಕೆ ಕಾರಣ ಆಗಿದೆ.
ಇವನು.